ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, H S T R ಹಾಗೆ G P S T R ಪರೀಕ್ಷೆಗಳಿಗೆ, ಅಷ್ಟೇ ಅಲ್ಲದೆ S D F D A ಪರೀಕ್ಷೆಗಳಿಗೂ ಕೂಡ ತುಂಬಾ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಗಾಂಧಾರದ ಪ್ರಮುಖ ಪೋಷಕರು ಯಾರು ಅಂತ ಕೇಳಿದ್ದಾರೆ. ಸೊ ಗಾಂಧಾರದ ಪ್ರಮುಖ ಪೋಷಕರು ಯಾರು ಅಂತ, ಯಾರು ಪೋಷಣೆಯನ್ನ ಮಾಡಿದ್ರು ಅಂತ. ಸೊ ಆಯ್ಕೆಗಳನ್ನ ನೋಡೋದಾದ್ರೆ ಮೌರ್ಯರು, ಶಾತವಾಹನರು, ಶಕರು ಮತ್ತು ಕುಶಾನರು ಯಾವುದು ಅಲ್ಲ ಅಂತ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ನಿಮ್ಮ ಪ್ರಕಾರ ಗಾಂಧಾರವನ್ನ ಪೋಷಣೆ ಮಾಡಿದವರು ಯಾರು ಅನ್ನೋದನ್ನ ನೀವು ಗೆಸ್ ಮಾಡಿ. ಇದಕ್ಕೆ ಸರಿಯಾದ ಉತ್ತರ ಏನು ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ ಎಸ್ ಆಪ್ಷನ್ ಮೂರು ಶಕರು ಮತ್ತು ಕುಶಾನರು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಪಶ್ಚಿಮ ಶಕರು ಅಂತ ಏನಿದ್ದಾರೆ ಇವರು ಭಾರತೀಯ ಉಪಖಂಡದ ಕೆಲವೊಂದು ಭಾಗಗಳನ್ನ ಈ ಪಶ್ಚಿಮ ಶಕರು ಆಳ್ವಿಕೆಯನ್ನ ಮಾಡ್ತಾರೆ. ಇವರು ಗಾಂಧಾರ ಪ್ರದೇಶದ ಕೆಲವೊಂದು ಭಾಗಗಳನ್ನು ಇವರ ಕಂಟ್ರೋಲ್ನಲ್ಲಿ ಇಟ್ಕೊಂಡಿದ್ರು. ಇನ್ನು ಕುಶಾನರು ಅಂತ ಬಂದಾಗ ಇವರು ಕ್ರಿಸ್ತಶಕ ಒಂದನೇ ಶತಮಾನದಿಂದ ಮೂರನೇ ಶತಮಾನದವರೆಗೆ ಏನು ಆಳ್ವಿಕೆ ಮಾಡಿದ್ರು, ಆ ಒಂದು ಆಳ್ವಿಕೆ ಮಾಡಿದಂತಹ ಒಂದು ವಂಶಗಳಲ್ಲಿ ಪ್ರಮುಖ ವಂಶ ಕುಶಾನ ವಂಶ. ಸೊ ಇವರ ಒಂದು ಟೈಮಲ್ಲಿ ಬೌದ್ಧ ಧರ್ಮ ಮತ್ತು ಗಾಂಧಾರ ಕಲಾಶೈಲಿ ಬಹಳನೇ ಅಭಿವೃದ್ಧಿಯನ್ನು ಹೊಂದಿದಂತಹ ಒಂದು ಶೈಲಿ ಅಂತ ಹೇಳ್ಬೋದು, ಅಥವಾ ಒಂದು ಧರ್ಮ ಅಂತ ಹೇಳ್ಬೋದು. ಕುಶಾನ ರಾಜನಾಗಿರುವಂತಹ ಈ ಕನಿಷ್ಕ ಏನಿದ್ದಾರೆ ಈ ಒಂದು ಪ್ರದೇಶದಲ್ಲಿ ಬೌದ್ಧ ಧರ್ಮವನ್ನ ಬೌದ್ಧ ಧರ್ಮದ ಪೋಷಕರಾಗಿ ಬಹಳಷ್ಟು ಪ್ರಸಿದ್ಧಿಯನ್ನ ಪಡ್ಕೊಂಡಿದ್ರು. ಸೊ ಹಾಗಾಗಿ ಗಾಂಧಾರ ಗಾಂಧಾರದ ಪ್ರಮುಖ ಪೋಷಕರು ಅಂತ ಬಂದಾಗ ಶಕರು ಮತ್ತು ಕುಶಾನರು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಎರಡನೇ ಒಂದು ಪ್ರಶ್ನೆ ನೋಡಿ, ಕೆಳಗಿನವರಲ್ಲಿ ಯಾರು ಫ್ಯೂಯಹರರ್ ಎಂದು ಗುರುತಿಸಲ್ಪಟ್ಟರು ಗುರುತಿಸಲ್ಪಟ್ಟವರು ಅಂತ ಅಂದ್ರೆ ಫ್ಯೂಹರರ್ ಅಂತ ಹೇಳ್ಬಿಟ್ಟು. ಸೊ ಯಾರನ್ನ ಫ್ಯೂಹರರ್ ಅಂತ ಹೇಳಿ ಕರಿತಾ ಇದ್ರು ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳನ್ನ ನೋಡಿ, ಮುಸಲೋನಿ, ಹಿಟ್ಲರ್, ಬಿಸ್ಮಾರ್ಕ್, ಸ್ಟಾಲಿನ್ ಅಂತ ಇದೆ. ಸೊ ನಿಮ್ಮ ಪ್ರಕಾರ ಯಾವ್ದಿರ್ಬೋದು ಹಾಗಾದರೆ ಸರಿಯಾಗಿರುವಂತಹ ಉತ್ತರ? ಯಾರನ್ನ ಫ್ಯೂಹರರ್ ಅಂತ ಹೇಳಿ ಕರೀತಾ ಇದ್ರು ಅಂತಂದರೆ ಎಸ್ ಆಪ್ಷನ್ ಎರಡು ಹಿಟ್ಲರ್ ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಸೊ ಫ್ಯೂಹರರ್ ಅನ್ನುವಂತಹ ಒಂದು ವರ್ಡ್ ಏನಿದೆ ಇಲ್ಲಿ ಕಾಣಿಸ್ತಲ್ಲೇ, ಫ್ಯೂಹರರ್ ಅಂತಕ್ಕಂತಹ ಒಂದು ವರ್ಡ್ ಏನಿದೆಯಲ್ಲ ಇದು ಜರ್ಮನ್ ಭಾಷೆಯ ವರ್ಡ್ ಆಗಿರುತ್ತೆ. ಸೊ ಇದರ ಅರ್ಥ ಏನು ಅಂತ ಹೇಳಿದ್ರೆ ನೇತೃತ್ವ ವಹಿಸುವವನು ಅಥವಾ ನಾಯಕ, ಲೀಡರ್ ಅನ್ನುವಂತಹ ಒಂದು ಅರ್ಥ ಕೊಡುತ್ತೆ ಫ್ಯೂಹರರ್ ಅಂತಕ್ಕಂತಹ ಒಂದು ಜರ್ಮನ್ ವರ್ಡ್. ಸೊ ಈ ಪದವನ್ನು ಮುಖ್ಯವಾಗಿ ಬಳಸಿದವರು ಮತ್ತು ಅಧಿಕೃತವಾಗಿ ಆ ಒಂದು ಬಿರುದನ್ನು ಪಡೆದವರು ಅಂತಂದರೆ ಅಡಾಲ್ಫ್ ಹಿಟ್ಲರ್. ಓಕೆನಾ? ಸೊ ಹಿಟ್ಲರ್ ಹಿಟ್ಲರ್ ಏನಿದ್ದಾರೆ ಅವರನ್ನು ಡರ್ ಫ್ಯೂಹರರ್ ಅಂತ ಹೇಳಿ ಕರೆಸ್ಕೊಂಡಿದ್ರು. ಮತ್ತು ತಾನೇ ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿ ಇಬ್ಬರನ್ನ ಪ್ರತಿನಿಧಿಸ್ತಕ್ಕಂತಹ ಒಬ್ಬನೇ ನಾಯಕ ಅಂತ ಹೇಳಿ ಅವರು ಈ ಒಂದು ಡರ್ ಫ್ಯೂಹರರ್ ಪದಕ್ಕೆ ಅರ್ಥವನ್ನು ಅರ್ಥೈಸಿದ್ರು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಉತ್ತರ ಆಪ್ಷನ್ ಎರಡು ಹಿಟ್ಲರ್ ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ಒಂದು ಮೂರನೇ ಪ್ರಶ್ನೆಯನ್ನ ನೋಡೋದಾದ್ರೆ, ಕನಿಷ್ಕನ ಆಸ್ಥಾನದ ವೈದ್ಯ ಯಾರು? ಕನಿಷ್ಕ ಕುಶಾನರ ದೊರೆ, ಕಾಶ್ ಕನಿಷ್ಕನ ಆಸ್ಥಾನದ ವೈದ್ಯ ಯಾರು ಅನ್ನೋದು ಪ್ರಶ್ನೆ. ಆಯ್ಕೆಗಳನ್ನ ನೋಡಿ, ನಾಗಸೇನ, ಸುಶ್ರುತ, ಚರಕ, ಅಶ್ವಘೋಷ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಕನಿಷ್ಕನ ಆಸ್ಥಾನದ ವೈದ್ಯ ಯಾರು ಅಂತ ಹೇಳಿದ್ರೆ ಆಪ್ಷನ್ ಮೂರು ಚರಕ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಕನಿಷ್ಕ ಕುಶಾನ ರಾಜವಂಶದ ಶ್ರೇಷ್ಠ ರಾಜನಾಗಿರ್ತಾನೆ. ಇವನು ಬೌದ್ಧ ಧರ್ಮ ಮತ್ತೆ ಬೌದ್ಧ ಧರ್ಮದ ಪೋಷಕನಾಗಿದ್ದ ಮತ್ತೆ ವೈದಿಕ ಮತ್ತೆ ಬೌದ್ಧ ಸಂಸ್ಕೃತಿಯ ಅಭಿವೃದ್ಧಿಗೆ ಬಹಳಷ್ಟು ಕೊಡುಗೆಯನ್ನು ನೀಡಿದಂತಹ ಕ ಏನು ಕುಶಾನರ ದೊರೆ ಕನಿಷ್ಕ. ಸೊ ಇವನ ಆಸ್ಥಾನದಲ್ಲಿ ಬೇರೆ ಬೇರೆ ಖ್ಯಾತ ತಜ್ಞರು ಮತ್ತು ವೈದ್ಯರು, ಧರ್ಮಗುರುಗಳು ಇದ್ರೂ ಕೂಡ ಅವರಲ್ಲೇ ಪ್ರಮುಖ ಅಂತ ಬಂದಾಗ ಚರಕ ಪ್ರಮುಖರಾಗಿರ್ತಾರೆ. ಸೊ ಯಾರು ಚರಕ? ಚರಕ ಪ್ರಾಚೀನ ಭಾರತದ ಪ್ರಸಿದ್ಧ ಆಯುರ್ವೇದ ವೈದ್ಯರಾಗಿರ್ತಾರೆ. ಇವರ ಆಸ್ಥಾನದಲ್ಲಿ ಇದ್ದಂತಹ ಆಯುರ್ವೇದ ವೈದ್ಯ. ಏನು ಚರಕ ಸಂಹಿತೆ ಅಂತಕ್ಕಂತಹ ಒಂದು ಆಯುರ್ವೇದ ಗ್ರಂಥ ಇದೆ, ಆ ಗ್ರಂಥದ ರಚನಾಕಾರರು ಅಂತ ಬಂದಾಗ ಚರಕ. ಸೊ ಚರಕ ಸಂಹಿತೆಯನ್ನ ಬರೆದಿದ್ದಾರೆ. ಸೊ ಈ ಒಂದು ಚರಕ ಸಂಹಿತೆ ಗ್ರಂಥ ಏನಿದೆ, ರೋಗ ನಿರೋ ರೋಗ ನಿಧಾನ ಆಗಿರ್ಬೋದು, ಔಷಧೋಪಚಾರ ಆಗಿರ್ಬೋದು, ಆರೋಗ್ಯ ಸಂರಕ್ಷಣೆ, ಈ ಎಲ್ಲ ವಿಚಾರಗಳನ್ನ ಈ ಒಂದು ಗ್ರಂಥ ಒಳಗೊಂಡಿರೋ ಅಂಥದ್ದು. ಸೊ ಹಾಗಾಗಿ ಕನಿಷ್ಕನ ಆಸ್ಥಾನದ ವೈದ್ಯ ಅಂತ ಬಂದಾಗ ಚರಕ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸಾರಿ ಸಾರಿ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಯಾವುದೇ ಎಕ್ಸಾಮ್ ಬರೀಬೇಕು ಅಂತಂದ್ರೂ ತುಂಬ ಜನ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ, ತಿಂಗಳಿಗೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕೋಚಿಂಗ್ ಸೆಂಟರ್ಗೆ ಹೋಗ್ತೀರಾ, ಕೋಚಿಂಗ್ ಕ್ಲಾಸ್ ಅಟೆಂಡ್ ಮಾಡ್ತೀರಾ, ಜೊತೆಗೆ ಸಾವಿರಾರು ರೂಪಾಯಿಗಳನ್ನ ಖರ್ಚು ಮಾಡಿ ಬುಕ್ಸ್ಗಳನ್ನ ರೆಫರ್ ಮಾಡ್ತೀರಾ. ನೀವು ಯಾವುದೇ ಕೋಚಿಂಗ್ ಸೆಂಟರ್ಗೆ ಹೋದರೂ ಎಷ್ಟೇ ಬುಕ್ಸ್ಗಳನ್ನ ಪರ್ಚೇಸ್ ಮಾಡಿ ನೀವು ಸೆಲ್ಫ್ ಸ್ಟಡಿ ಮಾಡ್ಕೊಂಡ್ರು ಕೂಡ ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಐನೂರು ರೂಪಾಯಿ ಕೊಟ್ಟು ನೀವು ರೀಚಾರ್ಜ್ ಮಾಡಿ ಯೂಟ್ಯೂಬಲ್ಲಿ ಇರುವಂತಹ ಎಲ್ಲ ವೀಡಿಯೋಸ್ಗಳನ್ನು ನೋಡ್ತಾ ನೋಡ್ತಾ ನೀವು ಎಕ್ಸಾಮ್ನ ಕ್ಲಿಯರ್ ಮಾಡ್ಬೋದು. ಎಸ್, ನಾನು ನನ್ನ ಚಾನಲಲ್ಲಿ ನಿಮಗೊಂದು ಅವಕಾಶ ಮಾಡಿಕೊಡ್ತಾ ಇದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಚಾನಲಲ್ಲಿ ಪ್ರತಿಯೊಂದು ಎಕ್ಸಾಮ್ಗೂ ರಿಲೇಟೆಡ್ ಆಗಿ ವಿಡಿಯೋಸ್ಗಳನ್ನ ಮಾಡ್ತಾ ಇದ್ದೀನಿ. ಮುಂಚೆ ಪಿ ಡಿ ಒ ಎಕ್ಸಾಮ್ ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಆಗಿರ್ಬೋದು, ಅದರ ಸಿಲೆಬಸ್ ಪ್ರಕಾರ ಎಲ್ಲ ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಹೋಗಿ ನೋಡ್ಕೊಂಡ್ ಬರ್ಬೋದು. ಇನ್ನು ಮುಂದೆ ಬರುವಂತಹ ಟಿ ಟಿ ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ವೀಡಿಯೋಸ್ಗಳನ್ನ ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಮ ಸಪೋರ್ಟ್ನ ಕೂಡ ನನಗೆ ಕೊಡ್ತಾ ಇದ್ದೀರಾ. ಸೊ ಹಾಗಾಗಿ ನನ್ನ ಚಾನಲಲ್ಲಿ ಒಂದು ಅವಕಾಶವನ್ನ, ಒಂದು ಆಪರ್ಚುನಿಟಿನ ನಿಮಗೆ ಕೊಡ್ತಾ ಇದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಚಾನಲಿಂದ ನಾನು ಅಪ್ಲೋಡ್ ಮಾಡ್ತಾ ಇರುವಂತಹ ವಿಡಿಯೋಸಿಂದ ನಿಮ್ಮ ಎಕ್ಸಾಮ್ನ ದೃಷ್ಟಿಯಿಂದ ನಿಮಗೆ ಅನುಕೂಲ ಆಗ್ತಿದೆ, ಯೂಸ್ ಆಗ್ತಿದೆ ಅಂತ ಹೇಳಿದ್ರೆ ನೀವು ನನ್ನ ಚಾನಲ್ಗೆ ಜಾಯ್ನ್ ಆಗ್ಬೋದು. ನಿಮಗೆ ಸಿಲ್ವರ್, ಗೋಲ್ಡ್ ಹಾಗೆ ಡೈಮಂಡ್ ಅಂತ ಹೇಳಿ ಮೂರು ಆಪ್ಷನ್ ಇರುತ್ತೆ. ಈ ಮೂರು ಆಪ್ಷನ್ಗಳಲ್ಲಿ ನಿಮಗೆ ಯಾವುದು ಉತ್ತಮ ಅಂತ ಅನ್ಸುತ್ತೋ ಆ ಒಂದು ಸಬ್ಸ್ಕ್ರಿಪ್ಷನ್ನ ನೀವು ಪಡ್ಕೊಳ್ಬೋದು. ಸೊ ಇದರಿಂದ ಏನು ಬೆನಿಫಿಟ್ ಅಂತ ಹೇಳಿದ್ರೆ, ಎಲ್ಲರಿಗಿಂತ ಮುಂಚೆ ನಿಮ್ಮ ಒಂದು ಕಮೆಂಟ್ಸ್ಗೆ ನಾನು ರೆಸ್ಪಾನ್ಸ್ ಮಾಡ್ತೀನಿ. ಹಾಗೆ ನೀವು ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಕನೆಕ್ಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನಿಮ್ಮ ಏನೇ ಒಂದು ಡೌಟ್ಸ್ ಇದ್ರೂ ಕೂಡ ನಾನು ಅದನ್ನು ಫಸ್ಟ್ ಬೇಗನೆ ಐಡೆಂಟಿಫೈ ಮಾಡಿ ನಿಮ್ಮ ಒಂದು ಡೌಟ್ಸ್ನ ಕ್ಲಿಯರ್ ಮಾಡುವಂತಹ ಒಂದು ಅವಕಾಶ ನಿಮಗೆ ಸಿಗುತ್ತೆ. ನೀವು ಕಮೆಂಟ್ ಮಾಡಿದ್ರೆ ನಿಮ್ಮ ಒಂದು ಕಮೆಂಟ್ ಹೈಲೈಟ್ ಆಗುತ್ತೆ. ಸೊ ಜಾಯ್ನ್ ಆಗಿ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ನ ಪಡ್ಕೊಳ್ಬೋದು. ಅಥವಾ ನಾನು ಅಪ್ಲೋಡ್ ಮಾಡುವಂತಹ ವಿಡಿಯೋಯಿಂದ ನಿಮಗೆ ಅನುಕೂಲ ಆಗ್ತಿದೆ ಅಂತ ಹೇಳಿದ್ರೆ ನೀವು ಸೂಪರ್ thanks ಮುಖಾಂತರ ನನ್ನ ಒಂದು ವಿಡಿಯೋಗೆ ನಿಮ್ಮ ಪ್ರೀತಿ ಹಾಗೆ ನಿಮ್ಮ ಸಪೋರ್ಟನ್ನು ವ್ಯಕ್ತಪಡಿಸಬಹುದು. ಮುಂದಿನ ಒಂದು ಪ್ರಶ್ನೆ ನೋಡಿ, ನಾಲ್ಕನೇ ಪ್ರಶ್ನೆ.
ಚಂಪಾರಣ್ಯ ಸತ್ಯಾಗ್ರಹವನ್ನ ಮಹಾತ್ಮ ಗಾಂಧೀಜಿಯವರು ಆರಂಭಿಸಿದ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವಾಗ ಮಹಾತ್ಮ ಗಾಂಧೀಜಿಯವರು ಚಂಪಾರಣ್ಯ ಸತ್ಯಾಗ್ರಹವನ್ನ ಆರಂಭ ಮಾಡಿದ್ರು ಅಂತ. ಆಪ್ಷನ್ ಒಂದು ಸಾವಿರದ ಒಂಬೈನೂರ ಹದಿನೈದು, ಆಪ್ಷನ್ ಎರಡು ಸಾವಿರದ ಒಂಬೈನೂರ ಹದಿನೇಳು, ಆಪ್ಷನ್ ಮೂರು ಸಾವಿರದ ಒಂಬೈನೂರ ಹದಿನಾರು, ಆಪ್ಷನ್ ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತು. ಏನಿರ್ಬೋದು ಹಾಗಾದರೆ ಸರಿಯಾಗಿರುವಂತಹ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಎರಡು ಸಾವಿರದ ಒಂಬೈನೂರ ಹದಿನೇಳು ಅನ್ನೋದು ಸರಿಯಾದ ಉತ್ತರ. ಸೊ ಇದು ಎಲ್ಲಿ ನಡೆಯುತ್ತೆ ಈ ಒಂದು ಚಂಪಾರಣ್ಯ ಸತ್ಯಾಗ್ರಹ? ಬಿಹಾರದ ಚಂಪಾರಣದಲ್ಲಿ ಈ ಒಂದು ಸತ್ಯಾಗ್ರಹ ನಡೆಯುವಂಥದ್ದು. ಏನು ಹಾಗಾದರೆ ಈ ಒಂದು ಸತ್ಯಾಗ್ರಹದ ಉದ್ದೇಶ ಅಂತ ಹೇಳಿದ್ರೆ ರೈತರಿಗೆ ನ್ಯಾಯ ದೊಡ ದೊರಕಿಸಿಕೊಡಬೇಕು ಅನ್ನುವಂತಹ ಒಂದು ಉದ್ದೇಶವನ್ನು ಈ ಒಂದು ಚಂಪಾರಣ್ಯ ಸತ್ಯಾಗ್ರಹ ಒಳಗೊಂಡಿರುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಹದಿನೇಳು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಮುಂದಿನ ಒಂದು ಪ್ರಶ್ನೆ ನೋಡೋದಾದ್ರೆ ಐದನೇ ಪ್ರಶ್ನೆ ನೋಡಿ, ಗದ್ದರ್ ಪಕ್ಷದ ನಾಯಕ ಯಾರು ಅಂತ ಕೇಳಿದ್ದಾರೆ. ಸೊ ಯಾರಿರ್ಬೋದು ಹಾಗಾದ್ರೆ ಗದ್ದರ್ ಪಕ್ಷದ ನಾಯಕ? ನೋಡಿ, ಲಾಲಾ ಲಜಪತ್ ರಾಯ್, ಹಾಗೆಯೇ ಎಂ ಕೆ ಗಾಂಧಿ, ಲಾಲ್ ಹರಯಾಳ್, ಸೋಮದೇವ. ಸೊ ಏನು ಆನ್ಸರ್ ಏನಿರ್ಬೋದು ಹಾಗಾದರೆ? ನೀವು ಆಯ್ಕೆನ ಗೆಸ್ ಮಾಡಿದ್ದೀರಾ ಯಾವ್ದಿರ್ಬೋದು ಅಂತ ಹೇಳ್ಬಿಟ್ಟು ಅಂತ. ಸೊ ಈ ಗದ್ದರ್ ಪಕ್ಷದ ಬಗ್ಗೆ ನಾನು ಮೊದಲು ಹೇಳ್ಬಿಡ್ತೀನಿ ನೋಡಿ. ಇಲ್ಲಿ ಇಲ್ಲಿ ಗದ್ದರ್ ಪಕ್ಷ ಅಂತಂದರೆ ಇದು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಅಮೇರಿಕಾದಲ್ಲಿ ಸ್ಥಾಪನೆಯಾದಂತಹ ಒಂದು ಕ್ರಾಂತಿಕಾರಿ ಸಂಘಟನೆ ಗದ್ದರ್ ಪಕ್ಷ ಅಥವಾ ಗದ್ದರ್ ಪಾರ್ಟಿ ಅನ್ನೋದು. ಎಷ್ಟರಲ್ಲಿ? Nineteen thirteen. So ಇದರ ಒಂದು ಉದ್ದೇಶ ಏನು ಹಾಗಾದರೆ ಬ್ರಿಟಿಷರನ್ನು ಭಾರತದಿಂದ ಹೋಗೋ ಹಾಗೆ ಮಾಡ್ ಮಾಡೋದಕ್ಕೋಸ್ಕರ ಈ ಒಂದು ಗದ್ದರ್ ಪಾರ್ಟಿಯನ್ನು ಸ್ಥಾಪನೆ ಮಾಡ್ತಾರೆ. ಸೊ ಬ್ರಿಟಿಷ್ ಸಾಮ್ ಬೃಹತ್ ಸಾಮ್ರಾಜ್ಯದ ವಿರುದ್ಧ ಸಶಸ್ತ್ರ ಹೋರಾಟದ ಒಂದು ಪರವಾಗಿರುತ್ತೆ ಗದ್ದರ್ ಪಕ್ಷ. ಸೊ ಈ ಒಂದು ಪಕ್ಷವನ್ನ ಸ್ಥಾಪನೆ ಮಾಡಿದವರು ಯಾರು ಅಂತ ಹೇಳಿದ್ರೆ ಆಪ್ಷನ್ ಮೂರು ಲಾಲ್ ಹರಯಾಳ್. ಈ ಒಂದು ಪಕ್ಷದ ಪ್ರಮುಖ ಸ್ಥಾಪಕರಲ್ಲಿ ಒಬ್ಬರು ಮತ್ತೆ ಮುಖ್ಯ ನಾಯಕರು ಕೂಡ ಹೌದು. ಸೊ ಹಾಗಾಗಿ ಈ ಗದ್ದರ್ ಪಕ್ಷದ ನಾಯಕ ಅಂತ ಬಂದಾಗ ಲಾಲ್ ಹರಯಾಳ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ, ಆರನೇ ಪ್ರಶ್ನೆ, ಬಹುಮನಿ ವಂಶದ ನಂತರ ಕರ್ನಾಟಕ ರಾಜ್ಯವನ್ನು ಆಳಿದಂತಹ ಅರಸರು ಯಾರು ಅಂತ ಕೇಳಿದ್ದಾರೆ. ಸೊ ಯಾರಿರ್ಬೋದು ಹಾಗಾದರೆ ಬಹುಮನಿ ವಂಶದ ನಂತರ ಕರ್ನಾಟಕವನ್ನು ಆಳ್ವಿಕೆ ಮಾಡಿದವರು? ಆಪ್ಷನ್ ಒಂದು ಚಾಲುಕ್ಯರು, ಆಪ್ಷನ್ ಎರಡು ರಾಷ್ಟ್ರಕೂಟರು, ಆಪ್ಷನ್ ಮೂರು ಆದಿಲ್ ಶಾಹಿ, ಆಪ್ಷನ್ ನಾಲ್ಕು ವಿಜಯನಗರ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಸೊ ಇಲ್ಲಿ ಬಹಮನಿ ವಂಶ ಅಥವಾ ಬಹುಮನಿ ಸಾಮ್ರಾಜ್ಯ ಏನಿದೆ ದಕ್ಷಿಣ ಭಾರತದಲ್ಲಿಯೇ ಒಂದು ಪ್ರಭಾವಶಾಲಿಯಾದಂತಹ ಒಂದು ರಾಜಮನೆತನ. ಇದರ ಪತನದ ನಂತರ ಎಷ್ಟೋ ಸಣ್ಣ ಸಣ್ಣ ಸುಲ್ತಾನರು, ಸಣ್ಣ ಸಣ್ಣ ರಾಜ್ಯ ಏನು ರಾಜವಂಶಸ್ಥರು ಆಳ್ವಿಕೆಯನ್ನ ಮಾಡಿ ಹಿಂದೂ ಸಾಮ್ರಾಜ್ಯಗಳು ಆ ಒಂದು ಭಾಗದಲ್ಲಿ ಅಧಿಕಾರವನ್ನು ನಡೆಸ್ತಾ ಇದ್ರು. ಸೊ ಇವರ ಆದ ನಂತರ ಬಂದಂತಹ ಬಲಶಾಲಿ ರಾಜವಂಶಗಳು ಯಾವ್ಯಾವುದು? ಸೊ ಇವಾಗ ನಾವು ಆಪ್ಷನಲ್ಲಿ ಆದಿಲ್ ಶಾಹಿ ಮತ್ತು ವಿಜಯನಗರ ಎರಡೂ ಇದೆ. ಸೊ ತುಂಬ ಜನ ಆದಿಲ್ ಶಾಹಿ ಅಂತ ಹೇಳ್ತಾರೆ. ಸೊ ಇದಕ್ಕೆ ಆನ್ಸರ್ ಬಂದು ವಿಜಯನಗರ ಸಾಮ್ರಾಜ್ಯ. ಹೇಗೆ ವಿಜಯನಗರ ಸಾಮ್ರಾಜ್ಯದ ಕಾಲಾವಧಿ ಬಂದು ಸಾವಿರದ ಮುನ್ನೂರ ಮೂವತ್ತ ಆರರಿಂದ ಸಾವಿರದ ಆರುನೂರ ನಲವತ್ತ ಆರು.
ಓಕೆನಾ? ಸೊ ಇಲ್ಲಿ ಬಿಜಾಪುರದ ಆದಿಲ್ ಶಾಹಿ ವಂಶ ಬಂದು ಸಾವಿರದ ನಾನ್ನೂರ ತೊಂಬತ್ತರಿಂದ ಸಾವಿರದ ಆರ್ನೂ ಸಾವಿರದ ಆರುನೂರ ಎಂಬತ್ತ ಆರು. ಸೊ ಹಾಗಾಗಿ ಇದಕ್ಕೆ ವಿಜಯನಗರ ಸಾಮ್ರಾಜ್ಯ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಇನ್ನು ವಿಜಯನಗರ ಸಾಮ್ರಾಜ್ಯ ಅಂತ ಬಂದಾಗ ಇದು ದಕ್ಷಿಣ ಮತ್ತು ಮಧ್ಯ ಕರ್ನಾಟಕ ಭಾಗದಲ್ಲಿ ಇದ್ದಂತಹ ಮನೆತನ. ಇನ್ನು ಬಿಜಾಪುರದ ಆದಿಲ್ ಶಾಹಿ ವಂಶ ಅಂತ ಬಂದಾಗ ಅದು ಕಂಪ್ಲೀಟ್ ಆಗಿ ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕವನ್ನು ಆಳಿದಂತಹ ಒಂದು ರಾಜಮನೆತನವಾಗಿರುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಮೂರು ವಿಜ ಆಪ್ಷನ್ ನಾಲ್ಕು ವಿಜಯನಗರ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಏಳನೇ ಪ್ರಶ್ನೆ, ಬ್ರಿಟಿಷರ ವಿರುದ್ಧ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ಮತ್ತು ಸಾವಿರದ ಒಂಬೈನೂರ ತೊಂಬತ್ತರವರೆಗೆ ನಡೆದ ಮುಂಡಾ ಮೂಲ ನಿವಾಸಿಗಳ ದಂಗೆಯ ನಾಯಕತ್ವವನ್ನು ವಹಿಸಿಕೊಂಡಿದ್ದವರು ಯಾರು ಅನ್ನೋದು ಪ್ರಶ್ನೆ. ಆಪ್ಷನ್ಸ್ ನೋಡಿ, ಸಿದ್ದೋ, ಕಾನು, ಡಿಕು, ಬಿರ್ಸಾ ಅಂತ ಇದೆ. ಯಾವ್ದಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ ಇದಕ್ಕೆ? ಎಸ್, ಆಪ್ಷನ್ ನಾಲ್ಕು ಬಿರ್ಸಾ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಬಿರ್ಸಾ ಮುಂಡಾ ಅನ್ನೋದು ಇವರ ಪೂರ್ತಿ ಹೆಸರು. ಸೊ ಇವರ ಒಂದು ಕಾಲಾವಧಿ ಅಂತ ಬಂದಾಗ ಸಾವಿರದ ಎಂಟುನೂರ ಎಪ್ಪತ್ತ ಐದರಿಂದ ಸಾವಿರದ ಒಂಬೈನೂರು ಅಂತ ಹೇಳ್ಬೋದು ಇವರ ಒಂದು ಆಳ್ವಿಕೆ ಅವಧಿ ಅಂತ. ಇವರೊಬ್ಬರು ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಮುಂಡಾ ಜನಾಂಗ ಏನಿದೆ, ಮುಂಡಾ ಜನಾಂಗದ ಪ್ರಮುಖ ನಾಯಕರು. ಇವರು ಎಲ್ಲಿಯವರು? ಮೂಲತಃ ಛತ್ತೀಸ್ಗಢ ಪ್ರದೇಶದಲ್ಲಿ ಜನಿಸಿದವರು ಮತ್ತು ತಮ್ಮ ಜನಾಂಗದ ಹಕ್ಕುಗಳಿಗೋಸ್ಕರ ಹೋರಾಟವನ್ನು ಮಾಡಿದಂಥವ್ರು. ಸೊ ಹಾಗಾಗಿ ಇವರು ಮುಂಡಾ ಜನಾಂಗದ ಹಕ್ಕುಗಳನ್ನು ರಕ್ಷಣೆ ಮಾಡೋದಕ್ಕೆ ಹೋರಾಡ್ತಾರೆ. ಹಿಂದೂಗಳಿ ಹಿಂದೂಗಳಲ್ಲಿನ ಒಂದು ಅನ್ಯಾಯಗಳ ವಿರುದ್ಧ ಬೋಧನೆಗಳನ್ನು ಮಾಡಿದಂತಹ ಬಿರ್ಸಾ ಮುಂಡಾರವರು ಈ ಒಂದು ದಂಗೆಯ ನಾಯಕತ್ವವನ್ನು ವಹಿಸಿಕೊಳ್ತಾರೆ. ಮುಂದಿನ ಒಂದು ಪ್ರಶ್ನೆ, ಎಂಟನೇ ಪ್ರಶ್ನೆ, ಬ್ರಿಟಿಷರ ಆಳ್ವಿಕೆಯಲ್ಲಿ ಮದ್ರಾಸ್ ಪ್ರೆಸಿಡೆನ್ಸಿಯ ಭಾಗವಾಗಿದ್ದ ಪ್ರದೇಶಗಳು ಯಾವುದು ಅಂತ ಕೇಳಿದರೆ. ಸೊ ಬ್ರಿಟಿಷರ ಒಂದು ಆಳ್ವಿಕೆಯ ಸಮಯದಲ್ಲಿ ಮದ್ರಾಸ್ ಪ್ರೆಸಿಡೆನ್ಸಿಯ ಭಾಗವಾಗಿದ್ದಂತಹ ಪ್ರದೇಶಗಳು ಯಾವುದು, ನಮ್ಮ ಕರ್ನಾಟಕದ ಯಾವ ಪ್ರದೇಶಗಳು ಮದ್ರಾಸ್ನ ಪ್ರೆಸಿಡೆನ್ಸಿಯ ಭಾಗವಾಗಿದ್ವು ಅನ್ನೋದು. ಸೊ ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಪ್ಷನ್ ನ ಮೂರು, ಬಳ್ಳಾರಿ ಮತ್ತು ದಕ್ಷಿಣ ಕನ್ನಡದ ಜಿಲ್ಲೆಗಳು ಏನಿದಾವೆ ಇದಕ್ಕೆ ಸರಿಯಾದಂತಹ ಉತ್ತರ ಆಗುತ್ತೆ. ಬ್ರಿಟಿಷರ ಆಳ್ವಿಕೆಯ ಸಮಯದಲ್ಲಿ ಮದ್ರಾಸ್ ಪ್ರೆಸಿಡೆನ್ಸಿಯ ಭಾಗವಾಗಿದ್ದಂತಹ ಪ್ರದೇಶಗಳು ಆಪ್ಷನ್ ಮೂರು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಮೊದಲು ಭಾರತದಲ್ಲಿ ಭಾರತದಲ್ಲಿ ಮೊದಲ ಬಾರಿಗೆ ಪೂಜಿಸಲ್ಪಟ್ಟ ಮಾನವರೂಪಿ ವಿಗ್ರಹಗಳು ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು? ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಆಯ್ಕೆಗಳಲ್ಲಿ ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಶಿವ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಭಾರತದಲ್ಲಿ ಮೊದಲ ಬಾರಿಗೆ ಪೂಜಿಸಲ್ಪಟ್ಟಂತಹ ಮಾನವರೂಪಿ ವಿಗ್ರಹಗಳು ಅಂತ ಬಂದಾಗ Shiva is the right answer. ಮುಂದಿನ ಒಂದು ಪ್ರಶ್ನೆ, ಹತ್ತನೇ ಪ್ರಶ್ನೆ, ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಸ್ವರಾಜ್ ಪಕ್ಷದ ಮೊದಲ ಅಧ್ಯಕ್ಷರಾಗಿದ್ದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ಸ್ ನೋಡಿ ಈ ರೀತಿ ಇದೆ. ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಎಸ್, ಆಪ್ಷನ್ ಮೂರು ಸಿ ಆರ್ ದಾಸ್ ಅಥವಾ ಚಿತ್ತರಂಜನ್ ದಾಸ್. ಸಿ ಆರ್ ದಾಸ್ ಅಂದರೆ ಇವರ ಪೂರ್ತಿ ಹೆಸರು ಚಿತ್ತರಂಜನ್ ದಾಸ್ ಅಂತ ಹೇಳಿಬಿಟ್ಟು. ಸೊ ಇವರು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಸ್ವರಾಜ್ ಪಕ್ಷದ ಮೊದಲ ಅಧ್ಯಕ್ಷರಾಗಿ ಇದ್ದಂಥದ್ದು. ಸೊ ಚಿತ್ತರಾಜನ್ ಚಿತ್ತರಂಜನ್ ದಾಸ್ ಒಂದು ಒಬ್ಬರು ಪ್ರಮುಖ ಭಾರತೀಯ ರಾಷ್ಟ್ರೀಯವಾದಿ ನಾಯಕರಾಗಿದ್ದಂಥವ್ರು. ಹಾಗೆ ಅವರು ಬಂಗಾಳದ ರಾಜಕೀಯ ಹೋರಾಟದ ಪ್ರಮುಖ ನಾಯಕರಾಗಿದ್ದರು. ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಮೂರು ಚಿತ್ತರಂಜನ್ ದಾಸ್ ಅಥವಾ ಸಿ ಆರ್ ದಾಸ್ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಹನ್ನೊಂದನೇ ಪ್ರಶ್ನೆ, ಅಮೆರಿಕದ ಪಡೆ ಸದ್ದಾಂ ಹುಸೇನರನ್ನು ಅವರ ಹುಟ್ಟೂರಿನಲ್ಲಿ ಸೆರೆ ಹಿಡಿದ ಸ್ಥಳ ಯಾವುದು ಅಂತ ಕೇಳಿದರೆ, ಸದ್ದಾಂ ಹುಸೇನ್ ಅವರನ್ನು ಅಮೆರಿಕದ ಸೈನಿಕ ಪಡೆಗಳು ಎಲ್ಲಿ ಅವರನ್ನು ಸೆರೆ ಹಿಡಿದ್ರು ಅಂತ ಆಪ್ಷನ್ ನೋಡಿ ಇಲ್ಲಿ ಬಾಗ್ದಾದ್, ತರ್ಬಲ್, ಟಕ್ರಿತ್, ರಾಮದಿ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಸೊ ಇಲ್ಲಿ ಸದ್ದಾಂ ಹುಸೇನ್ ಅವರು ಏನಿದ್ದಾರೆ, ಸದ್ದಾಂ ಹುಸೇನ್ ಅವರನ್ನ ಅಮೆರಿಕದ ಪಡೆಗಳು ಎರಡು ಸಾವಿರದ ಮೂರರಲ್ಲಿ ಅವರನ್ನ ಸೆರೆ ಹಿಡಿತಾರೆ. ಎಲ್ಲಿ ಅಂತ ಹೇಳಿದ್ರೆ ಆಪ್ಷನ್ ಮೂರು ಟಕ್ರೀತ್. ಈ ಟಕ್ರೀತ್ ಎಲ್ಲಿ ಬರುತ್ತೆ? ಇರಾಕ್ನಲ್ಲಿ ಬರುವಂಥದ್ದು. ಇರಾಕ್ ಇರಾಕ್ನ ಟಕ್ರೀತ್ ಅಂತಕ್ಕಂತಹ ಒಂದು ಪ್ರಾಂತ್ಯದಲ್ಲಿ ಸದ್ದಾಂ ಹುಸೇನ್ ರವರನ್ನ ಅಮೆರಿಕದ ಪಡೆಗಳು ಸೆರೆ ಹಿಡಿತಾರೆ. ಸೊ ಇಲ್ಲಿ ಟಕ್ರೀತ್ ಅಂತಕ್ಕಂಥದ್ದು ಸದ್ದಾ ಸದ್ದಾಂ ಹುಸೇನ್ ಅವರ ಒಂದು ಹುಟ್ಟೂರಾಗಿರುತ್ತೆ. ನಾನು ಆಗಲೇ ಹೇಳ್ದಂಗೆ ಇರಾಕ್ನ ಉತ್ತರ ಪ್ರದೇಶದಲ್ಲಿ ಈ ಒಂದು ಪ್ರಾಂತ್ಯ ಇರೋ ಅಂಥದ್ದು ಅಂತ. ಸೊ ಎರಡು ಸಾವಿರದ ಮೂರರಲ್ಲಿ ಅಮೆರಿಕದ ಪಡೆಗಳು ಇರಾಕ್ನ ಮೇಲೆ ಆಕ್ರಮಣ ಮಾಡ್ತಾರೆ. ಸೊ ಆಕ್ರಮಣ ಮಾಡಿ ಆದ ನಂತರ ಸದ್ದಾಂ ಹುಸೇನ್ ಏನು ಮಾಡ್ತಾರೆ, ಅಡಗಿ ಕುಳಿತುಕೊಳ್ತಾರೆ. ಸೊ ಇವರನ್ನು ಹುಡ್ಕೋದಕ್ಕೋಸ್ಕರ ಕೆಲವೊಂದು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿ ಹುಡುಕಾಟ ಮಾಡಿ ಹುಡುಕಿ ಡಿಸೆಂಬರ್ ಹದಿಮೂರು ಎರಡು ಸಾವಿರದ ಮೂರರಲ್ಲಿ ಅವರನ್ನು ಟಕ್ರೀತ್ ಅಂತಕ್ಕಂತಹ ಒಂದು ಏನು ಸ್ಥಳದಲ್ಲಿ ಸೆರೆ ಹಿಡಿತಾರೆ. ಸೊ ಹಾಗಾಗಿ ಆಪ್ಷನ್ ಮೂರು ಟಕ್ರೀತ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಹನ್ನೆರಡನೇ ಪ್ರಶ್ನೆ, ರಷ್ಯಾ ಕ್ರಾಂತಿ ನಡೆದಿದ್ದು ಯಾವ ವರ್ಷ ಅಂತ ಕೇಳಿದ್ದಾರೆ. ಸೊ ರಷ್ಯಾ ಕ್ರಾಂತಿ ಯಾವಾಗ ನಡೆಯಿತು ಅಂತ ಆಯ್ಕೆಗಳನ್ನು ನೋಡಿ, nineteen thirteen, nineteen nought six, nineteen seventeen, nineteen twelve. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಎಸ್, ಆಪ್ಷನ್ ಮೂರು ಸಾವಿರದ ಒಂಬೈನೂರ ಹದಿನೇಳು ಫೆಬ್ರವರಿಯಲ್ಲಿ ಈ ಒಂದು ರಷ್ಯಾ ಕ್ರಾಂತಿ ನಡೆದಿರುವಂಥದ್ದು. ಹಾಗಾಗಿ ಆಪ್ಷನ್ ಮೂರು ನೈನ್ಟೀನ್ ಸೆವೆಂಟೀನ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಹದಿಮೂರನೇ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರ ಹಾದಿ ತಪ್ಪಿದ ಹಿರಿಯ ಮಗ ಯಾರು? ಹಿರಿಯ ಮಗ ಯಾರು ಅಂತ ಕೇಳಿದರೆ, ಸೊ ನೋಡಿ ಇಲ್ಲಿ ರಸಿಕಲಾಲ್, ರಾಮ್ಲಾಲ್, ಹರಿಲಾಲ್, ಪ್ಯಾರೆಲಾಲ್ ಅಂತ ಇದೆ. ಸರಿಯಾದ ಉತ್ತರ ಏನು ಹಾಗಾದ್ರೆ? ಎಸ್, ಆಪ್ಷನ್ ಮೂರು ಹರಿಲಾಲ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಹರಿಲಾಲ್ ಏನಿದ್ದಾರೆ, ಇವರು ಮಹಾತ್ಮ ಗಾಂಧೀಜಿಯವರ ಮೊದಲನೇ ಮಗ ಆಗಿರ್ತಾರೆ. ಇವರು ಹಿಂದೂ ಧರ್ಮವನ್ನ ಬಿಟ್ಟು ಕ್ರೈಸ್ತ ಧರ್ಮಕ್ಕೆ ಕನ್ವರ್ಟ್ ಆಗಿರ್ತಾರೆ. ಕ್ರಿಶ್ಚಿಯಾನಿಟಿಯನ್ನ ಅವರು ಫಾಲೋ ಮಾಡ್ತಾ ಇರ್ತಾರೆ. ಹಾಗೆಯೇ ಗಾಂಧೀಜಿಯವರ ಒಂದು ಧಾರ್ಮಿಕ ಮತ್ತು ಸಾಮಾಜಿಕ ತತ್ವಗಳನ್ನು ಅವರು ಫಾಲೋ ಮಾಡ್ತಿರ್ಲಿಲ್ಲ. ಅದನ್ನು ಬಿಟ್ಟು ಅವರು ಅವ್ರದ್ದೇ ಆಗಿರುವಂತಹ ಒಂದು ಜೀವನ ಶೈಲಿಯನ್ನು ನಡೆಸ್ತಾ ಇರ್ತಾರೆ. ಜೊತೆಗೆ ಮಹಾತ್ಮ ಗಾಂಧೀಜಿಯವರ ಒಂದು ಹೋರಾಟಗಳಾಗಿರ್ಬೋದು ಮತ್ತು ತತ್ವಗಳನ್ನು ಅವರು ಅನುಸರಿಸದೇ ಇದ್ದಿದ್ರಿಂದ, ಅವರು ಹರಿಲಾಲ್ ಅವರು ಫಾಲೋ ಮಾಡ್ತಿರ್ಲಿಲ್ವಲ್ಲ, ಫಾಲೋ ಮಾಡದೇ ಇದ್ದಿದ್ರಿಂದ ಹರಿಲಾಲ್ ಮತ್ತು ಹರಿಲಾಲ್ ಗಾಂಧಿ ಮತ್ತು ಗಾಂಧೀಜಿಯವರ ನಡುವಿನ ಒಂದು ಸಂಬಂಧ ಅಷ್ಟು ಚೆನ್ನಾಗಿರಲಿಲ್ಲ. ಮತ್ತು ಅವರ ಸಂಬಂಧಗಳಲ್ಲಿ ಅವಾಗವಾಗ ಮಿಸ್ಅಂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಕ್ರಿಯೇಟ್ ಆಗ್ತಾ ಇತ್ತು ಮತ್ತು ಕೆಲವೊಂದು ತಕರಾರುಗಳು ಕೂಡ ಉಂಟಾಗ್ತಾ ಇದ್ವು. ಸೊ ಹಾಗಾಗಿ ಹರಿಲಾಲ್ ಅವರನ್ನ ಮಹಾತ್ಮ ಗಾಂಧೀಜಿಯವರ ಹಾದಿ ತಪ್ಪಿದ ಹಿರಿಯ ಮಗ ಅಂತ ಹೇಳ್ತಾರೆ.
ಮುಂದಿನ ಒಂದು ಪ್ರಶ್ನೆ, ಹದಿನಾಲ್ಕನೇ ಪ್ರಶ್ನೆ, ಇಂಡಿಯಾ ದೇಶದ ಜನರು ಸ್ವಚ್ಛರಿತ್ರರು ಆದರೆ ಶೀಘ್ರ ಕೋಪಿಗಳು ಎಂದು ವಿವರಿಸಿದಾತ ಯಾರು ಅಂತ. ಅಂದರೆ ನಮ್ಮ ಭಾರತ ದೇಶದ ಜನರು ಸ್ವಚ್ಛರಿ ಸ್ವಚ್ಛರಿತ್ರರು ಮತ್ತು ಬಹಳ ಬೇಗವಾಗಿ ಕೋಪ ಮಾಡಿಕೊಳ್ಳುವಂಥ ಜನರು ಭಾರತ ದೇಶದವರು ಅಥವಾ ಭಾರತೀಯರು ಅಂತ ಯಾರು ಹೇಳಿದ್ದಾರೆ ಅನ್ನೋದು ಪ್ರಶ್ನೆ. ಇಲ್ಲಿ ನೋಡಿ, ಹುಯನ್ ಸಾಂಗ್, ಮೆಗಸ್ತಾನಿಸ್, ಪಾಹಿಯಾನ್, ನಿಕಿಟನ್ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಸೊ ಈ ರೀತಿಯಾದಂತಹ ಒಂದು ಸ್ಟೇಟ್ಮೆಂಟನ್ನು ಪಾಹಿಯಾನ್ ಅವರು ಕೊಟ್ಟಿರೋ ಅಂಥದ್ದು. ಸೊ ಹಾಗಾಗಿ option three is the right answer. ಕೊನೆಯ ಪ್ರಶ್ನೆ, ಹದಿನೈದನೇ ಪ್ರಶ್ನೆ, ಘಜನಿ ಮಹಮ್ಮದ್ನ ಜೊತೆಗೆ ಭಾರತಕ್ಕೆ ಬಂದಂತಹ ವಿದ್ವಾಂಸನ ಹೆಸರೇನು ಅಂತ ಕೇಳಿದ್ದಾರೆ. ಸೊ ಘಜನಿ ಮಹಮ್ಮದ್ ಅವರ ಜೊತೆ ಭಾರತಕ್ಕೆ ಯಾರು ಬಂದರು ವಿದ್ವಾಂಸರು ಅಂತ. ಸೊ ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು, ಫರಿಸ್ತಾ, ಅಮೀರ್ ಖುಸ್ರೋ, ಇಬನ್ ಬಟೂಟಾ ಹಾಗೆ ಆಲ್ಬೆರೋನಿ ಅಂತ. ಸೊ ಇಲ್ಲಿ ಆಲ್ ಬರೋನಿ ಅಂತಿದೆ, ಆಲ್ಬೆರೋನಿ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ನಾಲ್ಕು ಆಲ್ಬೆರೋನಿ ಅನ್ನೋದು ಸರಿಯಾಗಿರುವಂತಹ ಉತ್ತರ. ಆಲ್ಬೆರೋನಿ ಏನಿದ್ದಾರೆ ಘಜನಿ ಮಹಮ್ಮದ್ ಅವರ ಜೊತೆಗೆ ಭಾರತಕ್ಕೆ ಬಂದಂತಹ ವಿದ್ವಾಂಸರಾಗಿರ್ತಾರೆ. So option four is the right answer. So ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಿದ್ರು ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.